ನಮಸ್ಕಾರ, Ekamukha ಯೂಟ್ಯೂಬ್ಗೆ ಸ್ವಾಗತ. ವಿಶ್ವ ಅಸ್ತಮಾ ದಿನ ಅಥವಾ world asthma day. ಸಾಮಾನ್ಯ ಆದರೆ ಮಾರಣಾಂತಿಕ ಕಾಯಿಲೆಯಾದ ಅಸ್ತಮಾದಿಂದ ಬಳಲುತ್ತಿರುವ ವಿಶ್ವದಾದ್ಯಂತದ ಅನೇಕ ಜನರ ಜೀವನವನ್ನು ಸುಧಾರಿಸಲು ಜಾಗೃತಿ ಮೂಡಿಸಿ ಮತ್ತು ಸಹಾಯ ಮಾಡಿ. ಪ್ರಪಂಚದಾದ್ಯಂತ ಲಕ್ಷಾಂತರ ಜನರು ಅಸ್ತಮಾದಿಂದ ಬಳಲುತ್ತಿದ್ದಾರೆ, ಅಂದರೆ ಹೆಚ್ಚಿನ ಜನರು ಅದರಿಂದ ಬಳಲುತ್ತಿರುವ ಯಾರನ್ನಾದರೂ ತಿಳಿದಿದ್ದಾರೆ. ತಮ್ಮ ಜೀವನದಲ್ಲಿ ಅಸ್ತಮಾ ಹೊಂದಿರುವ ಯಾರನ್ನಾದರೂ ಹೊಂದಿರುವವರು ಸಾಮಾನ್ಯವಾಗಿ ಇನ್ಹೇಲರ್ಗಳ PSST ಶಬ್ದವನ್ನು ತಿಳಿದಿರುತ್ತಾರೆ, ಅದು ಅವುಗಳನ್ನು ಬಳಸುವವರಿಗೆ ತುಲನಾತ್ಮಕವಾಗಿ ಸಾಮಾನ್ಯ ದೈನಂದಿನ ಜೀವನವನ್ನು ಸಾಧ್ಯವಾಗಿಸುತ್ತದೆ. ಈ ಹಾನಿಕಾರಕ ಕಾಯಿಲೆಯ ಬಗ್ಗೆ ಜಾಗೃತಿ ಮೂಡಿಸಲು ವಿಶ್ವ ಅಸ್ತಮಾ ದಿನವನ್ನು ಮೀಸಲಿಡಲಾಗಿದೆ ಮತ್ತು ಇದು ಪ್ರಪಂಚದಾದ್ಯಂತದ ರೋಗಿಗಳಿಗೆ ಜಾಗೃತಿ ಮತ್ತು ಸುಧಾರಿತ ಅಸ್ತಮಾ ಆರೈಕೆಯನ್ನು ತರಲು ಪ್ರಯತ್ನಿಸುತ್ತದೆ. ಆದ್ದರಿಂದ ಈಗ ವಿಶ್ವ ಅಸ್ತಮಾ ದಿನದೊಂದಿಗೆ ಸಂಬಂಧಿಸಿದ ಎಲ್ಲವನ್ನೂ ಕಲಿಯಲು ಮತ್ತು ಆಚರಿಸಲು ಸಮಯ. ವಿಶ್ವ ಅಸ್ತಮಾ ದಿನದ ಇತಿಹಾಸ. ವಿಶ್ವ ಅಸ್ತಮಾ ದಿನವನ್ನು ಆರಂಭದಲ್ಲಿ 1998ರಲ್ಲಿ Global Initiative for Asthma (GINA) ಸ್ಥಾಪಿಸಿತು. ಹೆಚ್ಚುತ್ತಿರುವ ಸ್ಥಿತಿಯಾಗಿ ಅಸ್ತಮಾದ ಬಗ್ಗೆ ಜಾಗೃತಿ ಮೂಡಿಸಲು ಈ ದಿನವನ್ನು ರಚಿಸಲಾಗಿದೆ. ವಾಸ್ತವವಾಗಿ, ಇದು ವಿಶ್ವಾದ್ಯಂತ ಕನಿಷ್ಠ 14% ಮಕ್ಕಳ ಮೇಲೆ ಪರಿಣಾಮ ಬೀರುತ್ತದೆ ಮತ್ತು ಹರಡುವಿಕೆಯಲ್ಲಿ ಬೆಳೆಯುತ್ತಿದೆ ಎಂದು ತೋರುತ್ತದೆ. 2016ರ ಹೊತ್ತಿಗೆ, ವಿಶ್ವ ಆರೋಗ್ಯ ಸಂಸ್ಥೆ WHO ಅಸ್ತಮಾವನ್ನು ಪ್ರಮುಖ ಸಾರ್ವಜನಿಕ ಆರೋಗ್ಯ ಪ್ರಾಮುಖ್ಯತೆ ಎಂದು ಗುರುತಿಸಿದೆ. ವಾಸ್ತವವಾಗಿ, ವಿಶ್ವದಲ್ಲಿ ಸುಮಾರು 340 ಮಿಲಿಯನ್ ಜನರು ಅಸ್ತಮಾದಿಂದ ಬಳಲುತ್ತಿದ್ದಾರೆ ಎಂದು WHO ಅಂದಾಜಿಸಿದೆ, ಮತ್ತು ಆ ವರ್ಷ ಶ್ವಾಸಕೋಶದ ಈ ಕಾಯಿಲೆಯಿಂದ 4 ಲಕ್ಷಕ್ಕೂ ಹೆಚ್ಚು ಸಾವುಗಳು ಸಂಭವಿಸಿವೆ. ಅಸ್ತಮಾಕ್ಕಾಗಿ ಬಳಸಲಾಗುವ ಇನ್ಹೇಲರ್ನ ನೋಟ ಮತ್ತು ಶಬ್ದದ ಬಗ್ಗೆ ಬಹುತೇಕ ಎಲ್ಲರಿಗೂ ತಿಳಿದಿದ್ದರೂ, ಪರಿಸ್ಥಿತಿಯ ನಿಜವಾದ ಸ್ವರೂಪ ಮತ್ತು ಕಾರಣದ ಬಗ್ಗೆ ಎಲ್ಲರಿಗೂ ತಿಳಿದಿಲ್ಲ, ಜೊತೆಗೆ ಅಲ್ಲಿ ಅನೇಕ ರೀತಿಯ ಅಸ್ತಮಾಗಳಿವೆ ಎಂಬ ಅಂಶದ ಬಗ್ಗೆ ಎಲ್ಲರಿಗೂ ತಿಳಿದಿಲ್ಲ. ವಿಷಯದ ಸತ್ಯವೆಂದರೆ ಅಸ್ತಮಾವನ್ನು ಸಂಪೂರ್ಣವಾಗಿ ಅರ್ಥಮಾಡಿಕೊಳ್ಳಲಾಗಿಲ್ಲ. ಆದರೆ ತಿಳಿದಿರುವ ಸಂಗತಿಯೆಂದರೆ, ಅಸ್ತಮಾ ಪೀಡಿತನನ್ನು ಸೃಷ್ಟಿಸುವ ಸಂಕೀರ್ಣ ರಸಾಯನಶಾಸ್ತ್ರದಲ್ಲಿ ಅನೇಕ ಅಂಶಗಳಿವೆ. ಇವುಗಳಲ್ಲಿ ಆನುವಂಶಿಕ ಪರಸ್ಪರ ಕ್ರಿಯೆಗಳು ಮತ್ತು ಪರಿಸರದಲ್ಲಿನ ಅಂಶಗಳು ಸೇರಿವೆ, ಅದು ತೀವ್ರತೆ ಮತ್ತು ಚಿಕಿತ್ಸೆಗೆ ಪ್ರತಿಕ್ರಿಯಿಸುವ ಸಾಧ್ಯತೆ ಎರಡನ್ನೂ ಬದಲಾಯಿಸಬಹುದು. ಆಸ್ತಮಾದ ಉಲ್ಬಣಕಾರಕಗಳು ಅನೇಕವಾಗಿವೆ ಮತ್ತು ಅಲರ್ಜಿಕಾರಕಗಳಿಂದ ಹಿಡಿದು ವಾಯುಮಾಲಿನ್ಯದವರೆಗೆ ಎಲ್ಲವನ್ನೂ ಒಳಗೊಂಡಿವೆ, ಮತ್ತು ಶ್ವಾಸಕೋಶವನ್ನು ಕಿರಿಕಿರಿಗೊಳಿಸುವ ಪರಿಸರದಲ್ಲಿ ಕಾಣಿಸಿಕೊಳ್ಳುವ ಇತರ ರಾಸಾಯನಿಕಗಳನ್ನು ಒಳಗೊಂಡಿದೆ. ಹೆಚ್ಚಿನ ಸಾಂದ್ರತೆಗಳಲ್ಲಿ, ಈ ಅಂಶಗಳು ರೋಗಿಗಳಲ್ಲಿ ಗಂಭೀರ ಅಸ್ತಮಾ ದಾಳಿಗೆ ಕಾರಣವಾಗಬಹುದು ಮತ್ತು ಸೌಮ್ಯ ಪ್ರಕರಣಗಳನ್ನು ಉಲ್ಬಣಗೊಳಿಸಬಹುದು.
ಇದರ ಪರಿಣಾಮವಾಗಿ ಕಡಿಮೆ ಗಾಳಿಯ ಗುಣಮಟ್ಟದಿಂದ ಬಳಲುತ್ತಿರುವ ಸ್ಥಳಗಳಲ್ಲಿ ಅಸ್ತಮಾ ನಂಬಲಾಗದಷ್ಟು ಪ್ರಚಲಿತದಲ್ಲಿದೆ ಮತ್ತು ಪ್ರಾಸಂಗಿಕವಾಗಿ, ಈ ರೀತಿಯ ಪ್ರದೇಶಗಳು ಹೆಚ್ಚಾಗಿ ಕಡಿಮೆ ಆದಾಯದ ಮತ್ತು ಅಲ್ಪಸಂಖ್ಯಾತ ಸಮುದಾಯಗಳನ್ನು ಹೊಂದಿರುವ ಪ್ರದೇಶಗಳಾಗಿವೆ. ಆದ್ದರಿಂದ, ಈಗಾಗಲೇ ಅನನುಕೂಲಕರವಾಗಿರುವ ಈ ವ್ಯಕ್ತಿಗಳು ಸಾಮಾನ್ಯವಾಗಿ ಈ ಹಾನಿಕಾರಕ ಕಾಯಿಲೆಯಿಂದ ಹೆಚ್ಚು ಬಳಲುತ್ತಿದ್ದಾರೆ. ಹೆಚ್ಚುವರಿ ಅಂಶವೆಂದರೆ ಮಾನಸಿಕ ಒತ್ತಡ ಮತ್ತು ಮತ್ತೆ, ಬಡತನದ ಅಂಚಿನಲ್ಲಿ ವಾಸಿಸುವವರಲ್ಲಿ ಈ ಅಂಶವು ವಿಶೇಷವಾಗಿ ಹೆಚ್ಚಾಗಿದೆ, ಇದು ಅಲ್ಲಿ ಸಂಭವಿಸುವುದನ್ನು ಮತ್ತಷ್ಟು ಹೆಚ್ಚಿಸುತ್ತದೆ. ಹೀಗಾಗಿ, ಅಸ್ತಮಾದ ಬಗ್ಗೆ ಹೆಚ್ಚು ತಿಳಿದುಕೊಳ್ಳುವುದು, ಜಾಗೃತಿ ಮೂಡಿಸುವುದು ಮತ್ತು ರೋಗವನ್ನು ಹೊಂದಿರುವವರನ್ನು ಬೆಂಬಲಿಸುವುದು ಪ್ರಾಮುಖ್ಯತೆಯಲ್ಲಿ ಬೆಳೆಯುತ್ತಿದೆ. ಆದ್ದರಿಂದ ಈಗ ವಿಶ್ವ ಅಸ್ತಮಾ ದಿನವನ್ನು ಆಚರಿಸುವ ಸಮಯ. ವಿಶ್ವ ಅಸ್ತಮಾ ದಿನದ ಟೈಮ್ಲೈನ್. ಕ್ರಿ. ಪೂ. 400. ಹಿಪ್ಪೊಕ್ರೇಟ್ಸ್ ಅಸ್ತಮಾವನ್ನು ಒಂದು ರೋಗಲಕ್ಷಣವೆಂದು ವಿವರಿಸುತ್ತಾನೆ. ಆಧುನಿಕ ವೈದ್ಯಶಾಸ್ತ್ರದ ಪಿತಾಮಹ, ಅಸ್ತಮಾದ ರೋಗಲಕ್ಷಣಗಳನ್ನು ಪರಿಸರ ಪ್ರಚೋದಕಗಳು ಮತ್ತು ನಿರ್ದಿಷ್ಟ ವ್ಯಾಪಾರಗಳೊಂದಿಗೆ ಸಂಪರ್ಕಿಸುತ್ತಾರೆ. 1778. ಮೊದಲ ಇನ್ಹೇಲರ್ ಅನ್ನು ಕಂಡುಹಿಡಿಯಲಾಯಿತು. ಇಂಗ್ಲಿಷ್ ವೈದ್ಯ ಮತ್ತು ಖಗೋಳಶಾಸ್ತ್ರಜ್ಞ ಜಾನ್ ಮೂರ್ಜ್ ರಚಿಸಿದ ಮೊದಲ ಇನ್ಹೇಲರ್ ರೋಗಿಗಳು ಆವಿಯಲ್ಲಿ ಉಸಿರಾಡಬಹುದಾದ ಪ್ಯೂಟರ್ ಟ್ಯಾಂಕಾರ್ಡ್ ಅನ್ನು ಆಧರಿಸಿದೆ. 1864. ಉಗಿ ಚಾಲಿತ ನೆಬ್ಯುಲೈಜರ್ ಅನ್ನು ಕಂಡುಹಿಡಿಯಲಾಗಿದೆ. ಜರ್ಮನಿಯಲ್ಲಿ ರಚಿಸಲಾದ ಈ ಯಂತ್ರವು ದ್ರವ ಔಷಧಿಗಳನ್ನು ಪರಮಾಣುಗೊಳಿಸಲು ವೆಂಚೂರಿ ತತ್ವವನ್ನು ಬಳಸುತ್ತದೆ. 1993. ಅಸ್ತಮಾಕ್ಕಾಗಿ ಜಾಗತಿಕ ಉಪಕ್ರಮವನ್ನು ರಚಿಸಲಾಗಿದೆ. ಈ ಲಾಭರಹಿತ ಸಂಸ್ಥೆಯು ಅಸ್ತಮಾದ ಹರಡುವಿಕೆ, ಅಸ್ವಸ್ಥತೆ ಮತ್ತು ಮರಣವನ್ನು ಕಡಿಮೆ ಮಾಡಲು ಪ್ರಪಂಚದಾದ್ಯಂತದ ಆರೋಗ್ಯ ವೃತ್ತಿಪರರು ಮತ್ತು ಸಾರ್ವಜನಿಕ ಆರೋಗ್ಯ ಅಧಿಕಾರಿಗಳೊಂದಿಗೆ ಕೆಲಸ ಮಾಡುತ್ತದೆ. 1998. ಮೊದಲ ವಿಶ್ವ ಅಸ್ತಮಾ ದಿನವನ್ನು ಆಚರಿಸಲಾಗುತ್ತದೆ. Global Initiative for Asthma (GINA) ಪ್ರಾರಂಭಿಸಿದ ಮೊದಲ ವಿಶ್ವ ಅಸ್ತಮಾ ದಿನವು ಈ ವರ್ಷ ನಡೆಯುತ್ತದೆ. ವಿಶ್ವ ಅಸ್ತಮಾ ದಿನವನ್ನು ಹೇಗೆ ಆಚರಿಸುವುದು? ವಿಶ್ವ ಅಸ್ತಮಾ ದಿನವನ್ನು ಆಚರಿಸುವುದು ಮತ್ತು ಆಚರಿಸುವುದು ಟನ್ಗಟ್ಟಲೆ ಮೋಜು. ಪ್ರಾರಂಭಿಸಲು ಈ ಕೆಲವು ಉಪಾಯಗಳನ್ನು ಪ್ರಯತ್ನಿಸಿ. ಅಸ್ತಮಾ ಸ್ಕ್ರೀನಿಂಗ್ ಮಾಡಿಸಿಕೊಳ್ಳಿ. ಯಾವುದೇ ಕಾರಣಕ್ಕಾಗಿ ಉಸಿರಾಟದ ತೊಂದರೆ ಅನುಭವಿಸಿದವರಿಗೆ ವಿಶ್ವ ಅಸ್ತಮಾ ದಿನವು ಆರೋಗ್ಯ ತಪಾಸಣೆ ಪಡೆಯಲು ಸೂಕ್ತ ಅವಕಾಶವಾಗಿದೆ. ಅಥವಾ ಮಕ್ಕಳು ಅಸ್ತಮಾ ಸಮಸ್ಯೆಗಳಿಗೆ ಅಪಾಯದಲ್ಲಿಲ್ಲ ಎಂದು ಖಚಿತಪಡಿಸಿಕೊಳ್ಳಲು ಅವರಿಗೆ ಆರೋಗ್ಯ ತಪಾಸಣೆ ಮಾಡಿ. ಏನೇ ಆಗಲಿ, ವಯಸ್ಕರು ಅಥವಾ ಮಗುವಿಗೆ ಉಸಿರಾಟದ ತೊಂದರೆ ಉಂಟಾದಾಗ ತಕ್ಷಣ ವೈದ್ಯರನ್ನು ಸಂಪರ್ಕಿಸುವುದು ಯಾವಾಗಲೂ ಬುದ್ಧಿವಂತ ಉಪಾಯವಾಗಿದೆ. ಅಸ್ತಮಾ ಬಗ್ಗೆ ಇನ್ನಷ್ಟು ತಿಳಿಯಿರಿ. ಈಗಾಗಲೇ ಅಸ್ತಮಾದಿಂದ ಬಳಲುತ್ತಿರುವ ಸ್ನೇಹಿತರು ಅಥವಾ ಕುಟುಂಬ ಸದಸ್ಯರನ್ನು ಹೊಂದಿರುವವರಿಗೆ ಅದರ ಬಗ್ಗೆ ಹೆಚ್ಚಿನ ಶಿಕ್ಷಣ ಪಡೆಯಲು ಸಮಯ ತೆಗೆದುಕೊಳ್ಳಲು ಇದು ಅವಕಾಶವಾಗಿದೆ. ಪ್ರಾರಂಭಿಸಲು ಒಂದು ಉತ್ತಮ ಮಾರ್ಗವೆಂದರೆ ಅಸ್ತಮಾದ ಬಗ್ಗೆ ಕೆಲವು ಪ್ರಮುಖ ಸಂಗತಿಗಳನ್ನು ಕಲಿಯುವುದು. ಅವುಗಳೆಂದರೆ: ಅಸ್ತಮಾ ಬಾಲ್ಯದ ಕಾಯಿಲೆಯಲ್ಲ. ಹೆಚ್ಚಿನ ಜನರು ಅಸ್ತಮಾದಿಂದ ಬೆಳೆಯುತ್ತಾರೆ ಎಂದು ಅನೇಕ ಜನರು ಭಾವಿಸಿದರೂ ಅದು ನಿಜವಲ್ಲ.
ವಾಸ್ತವವಾಗಿ, ಇದು ಬಾಲ್ಯ, ಹದಿಹರೆಯ, ಪ್ರೌಢಾವಸ್ಥೆ ಮತ್ತು ವಯಸ್ಸಾದವರು ಸೇರಿದಂತೆ ಯಾವುದೇ ವಯಸ್ಸಿನಲ್ಲಿ ಸಂಭವಿಸಬಹುದು. ಅಸ್ತಮಾವನ್ನು ನಿಯಂತ್ರಿಸಬಹುದು. ಅಸ್ತಮಾಕ್ಕೆ ಇನ್ನೂ ಯಾವುದೇ ಚಿಕಿತ್ಸೆ ತಿಳಿದಿಲ್ಲವಾದರೂ, ಇದನ್ನು ಹೆಚ್ಚಾಗಿ ಉಸಿರಾಡುವ ಕಡಿಮೆ ಡೋಸ್ ಸ್ಟೀರಾಯ್ಡ್ಗಳೊಂದಿಗೆ ನಿಯಂತ್ರಿಸಬಹುದು. ಅಸ್ತಮಾ ಸಾಂಕ್ರಾಮಿಕವಲ್ಲ. ಇದು ಶ್ವಾಸಕೋಶದ ಕಾಯಿಲೆಯಾಗಿದ್ದು, ಇದು ಸಾಂಕ್ರಾಮಿಕವಲ್ಲ ಮತ್ತು ಹಿಡಿಯಲು ಸಾಧ್ಯವಿಲ್ಲ. ಆದಾಗ್ಯೂ, ಅಸ್ತಮಾ ದಾಳಿಗಳು ವೈರಲ್ ಉಸಿರಾಟದ ಸೋಂಕುಗಳು ಅಥವಾ ಅಲರ್ಜಿಗಳೊಂದಿಗೆ ಸಂಬಂಧ ಹೊಂದಿರಬಹುದು. ಅಸ್ತಮಾ ಇರುವವರು ವ್ಯಾಯಾಮ ಮಾಡಬಹುದು ಮತ್ತು ಕ್ರೀಡೆಗಳನ್ನು ಮಾಡಬಹುದು. ಅಸ್ತಮಾ ಇರುವವರು ಕ್ರೀಡೆ ಅಥವಾ ವ್ಯಾಯಾಮ ಮಾಡಲು ಸಾಧ್ಯವಿಲ್ಲ ಎಂದು ಆಗಾಗ್ಗೆ ಭಾವಿಸಲಾಗಿದ್ದರೂ, ಇದು ನಿಜವಲ್ಲ. ವಿಶ್ವ ಅಸ್ತಮಾ ದಿನದ ಬಗ್ಗೆ ಹಂಚಿಕೊಳ್ಳಿ. ಜೊತೆಗೆ, ಆ ಮಾಹಿತಿಯನ್ನು ಹಂಚಿಕೊಳ್ಳುವ ಮೂಲಕ ವಿಶ್ವದ ಇತರ ಪೀಡಿತರಿಗೆ ಸಹಾಯ ಮಾಡಲು ಸಾಧ್ಯವಾದದ್ದನ್ನು ಮಾಡುವ ಸಮಯವೂ ಇದಾಗಿದೆ. ವಿಶ್ವ ಅಸ್ತಮಾ ದಿನದ ಬಗ್ಗೆ ಜನರಿಗೆ ತಿಳಿಸಲು ಮತ್ತು ಹೆಚ್ಚು ಕಲಿಯಲು ಮತ್ತು ಆಚರಿಸಲು ಪ್ರೋತ್ಸಾಹಿಸಲು ಬಹುಶಃ ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಮಾಡಿ. ದಿನದ ಬಗ್ಗೆ ಅರಿವು ಮೂಡಿಸುವ ಜನರ ವ್ಯಾಪ್ತಿಯನ್ನು ವಿಸ್ತರಿಸಲು ಕಚೇರಿಯಲ್ಲಿ ಪ್ರಚಾರ ಕಾರ್ಯಕ್ರಮವನ್ನು ಆಯೋಜಿಸುವುದು ಸಹ ಒಳ್ಳೆಯದು. ದೇಣಿಗೆ ನೀಡಿ. ಅಸ್ತಮಾದಿಂದ ಬಳಲುತ್ತಿರುವವರಿಗೆ ಬೆಂಬಲವನ್ನು ಒದಗಿಸಲು ಆಳವಾಗಿ ಸಮರ್ಪಿತರಾಗಿರುವವರು ರೋಗದಿಂದ ಬಳಲುತ್ತಿರುವವರನ್ನು ಬೆಂಬಲಿಸುವ ಚಾರಿಟಿಗೆ ದೇಣಿಗೆ ನೀಡುವುದನ್ನು ಪರಿಗಣಿಸಲು ಬಯಸಬಹುದು. ಹೈಪರ್ ಕ್ಲೀನ್ ಆಗಿರಬೇಡಿ. ಪ್ರಾರಂಭಿಸಿ. ಅಷ್ಟು ಚೆನ್ನಾಗಿ ಸ್ವಚ್ಛಗೊಳಿಸುತ್ತಿಲ್ಲ. ಇದು ಪ್ರತಿಕೂಲವೆಂದು ತೋರುತ್ತದೆಯೇ? ಇದು ಖಂಡಿತವಾಗಿಯೂ ಬಹಳಷ್ಟು ಜನರಿಗೆ ಮಾಡುತ್ತದೆ. ಅಂದರೆ, ಅತಿ ನೈರ್ಮಲ್ಯ ಪರಿಸರವು ಹೊಲಗಳು ಮತ್ತು ಸಾಕುಪ್ರಾಣಿಗಳನ್ನು ಹೊಂದಿರುವ ಮನೆಗಳಿಗಿಂತ ಗಮನಾರ್ಹವಾಗಿ ಹೆಚ್ಚಿನ ಘಟನೆಗಳನ್ನು ಹೊಂದಿದೆ ಎಂದು ಅವರು ತಿಳಿದುಕೊಳ್ಳುವವರೆಗೆ. ಆದ್ದರಿಂದ ಪ್ರಾರಂಭಿಸುವ ಒಂದು ಮಾರ್ಗವೆಂದರೆ ಆ ಮಕ್ಕಳು ಕೊಳಕಿನಲ್ಲಿ ಆಟವಾಡಲು ಹೆಚ್ಚು ಸಮಯವನ್ನು ಕಳೆಯುತ್ತಾರೆ ಎಂದು ಖಚಿತಪಡಿಸಿಕೊಳ್ಳುವುದು, ಮತ್ತು ಜಗತ್ತನ್ನು ಅದರ ಜೀವನದ ಒಂದು ಇಂಚು ಒಳಗೆ ಸ್ವಚ್ಛಗೊಳಿಸುವುದಿಲ್ಲ. ವಿಶ್ವ ಅಸ್ತಮಾ ದಿನ ಪದೇ ಪದೇ ಕೇಳಲಾಗುವ ಪ್ರಶ್ನೆಗಳು. ವಿಶ್ವ ಅಸ್ತಮಾ ದಿನ ಯಾವಾಗ? ವಿಶ್ವ ಅಸ್ತಮಾ ದಿನವನ್ನು ಪ್ರತಿವರ್ಷ ಮೇ ತಿಂಗಳ ಮೊದಲ ಮಂಗಳವಾರದಂದು ಆಚರಿಸಲಾಗುತ್ತದೆ. ವಿಶ್ವ ಅಸ್ತಮಾ ದಿನ ಎಂದರೇನು? ವಿಶ್ವ ಅಸ್ತಮಾ ದಿನವು ವಾರ್ಷಿಕ ಕಾರ್ಯಕ್ರಮವಾಗಿದ್ದು, ಜನರು ಜಾಗೃತಿ ಮೂಡಿಸಲು ಮತ್ತು ಅಸ್ತಮಾ ಹೊಂದಿರುವ ಜನರು ಸಂತೃಪ್ತ ಜೀವನವನ್ನು ನಡೆಸಲು ವಾದಿಸಲು ಉದ್ದೇಶಿಸಲಾಗಿದೆ. ವಿಶ್ವ ಅಸ್ತಮಾ ದಿನವನ್ನು ಯಾರು ಪ್ರಾರಂಭಿಸಿದರು? ಈ ದಿನವನ್ನು Global Initiative for Asthma (GINA) ಪ್ರಾರಂಭಿಸಿತು. ಇದು 1993ರ ಹಿಂದಿನ ಆರೋಗ್ಯ ಜಾಗೃತಿ ಸಂಸ್ಥೆಯಾಗಿದೆ. ವಿಶ್ವ ಅಸ್ತಮಾ ದಿನದಂದು ಏನು ಮಾಡಬೇಕು? ವಿಶ್ವ ಅಸ್ತಮಾ ದಿನವು ಜಾಗೃತಿ ಮೂಡಿಸಲು, ಹೆಚ್ಚು ಕಲಿಯಲು ಮತ್ತು ಇತರರೊಂದಿಗೆ ಸೇರಲು ಪರಿಪೂರ್ಣ ದಿನವಾಗಿದೆ. ವಿಶ್ವ ಅಸ್ತಮಾ ದಿನ ಏಕೆ ಮುಖ್ಯ? ಇದು ನೆನಪಿಟ್ಟುಕೊಳ್ಳಲು ಮತ್ತು ಗಮನಿಸಲು ಒಂದು ಪ್ರಮುಖ ದಿನವಾಗಿದೆ, ಏಕೆಂದರೆ ಅಸ್ತಮಾವು ಪ್ರಪಂಚದಾದ್ಯಂತ ಸರಿಸುಮಾರು 340 ಮಿಲಿಯನ್ ಜನರ ಮೇಲೆ ಪರಿಣಾಮ ಬೀರುತ್ತದೆ. ಧನ್ಯವಾದಗಳು.